ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು.
ಹೊಸ ಚಾನಲ್ಗೆ ಸಪೋರ್ಟ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.
ಏನ್ರಿ ಸರ್ಸು ಅವರೇ, ಕೆಲಸ ಮುಗೀತಾ?
ಎಲ್ರಿ ಮುಗಿಯುತ್ತೆ, ಎಲ್ಲ ನನ್ನ ಜೊತೆನೇ ಮುಗಿಬೇಕು ಅಷ್ಟೇ.
ಅದು ಸರಿ ಅನ್ನಿ, ಅಲ್ಲಿ ನೋಡ್ರಿ ಅವನು ನಮ್ಮನ್ನ ಹೇಗೆ ದುರ್ಗುಟ್ಕೊಂಡು ನೋಡ್ತಾ ಇದ್ದಾನೆ.
ಬಿಡ್ರಿ, ಅವಂದು ದಿನ ಇದ್ದಿದ್ದೇಯ.
ಏನ್ರಿ ಇದು, ರಸ್ತೆಲಿ ನಿಂತ್ಕೊಂಡು ಲಂಗು ಲಗಾಮಿಲ್ಲದೆ ದೃಷ್ಟಿನ ಎಲ್ಲೆಲ್ಲೋ ಹರಿಬಿಡ್ತಾ ಇದ್ದೀರಲ್ಲ.
ಏ ಎಲ್ಲನ ಉಂಟಾ, ನೀ ಇನ್ನೂ ಮನೆಗೆ ಬಂದಿಲ್ಲಲ್ಲ, ಎಲ್ಲಿ ಮಳೆಗೆ ಸಿಕ್ಕಾಕೊಂಡು ಬಿಡ್ತೀಯ ಅಂತ ಮೋಡ ನೋಡ್ತಾ ಇದ್ದೆ. ಸದ್ಯ ಮಳೆ ಬರೋಕ್ಕಿಂತ ಮುಂಚೆ ಬಂದೆ ಅಲ್ಲ.
ಸದ್ಯ ಬಂದೆ, ಮಳೆ ಬರೋಕ್ಕಿಂತ ಮುಂಚೆ ಅಲ್ಲ, ಮನೆ ಮುಳುಗಿ ಹೋಗೋಕ್ಕಿಂತ ಮುಂಚೆ ಬಂದೆ ನಡೀರಿ.
ಏ ಅದಕ್ಕೆ ಯಾಕೆ ಇಷ್ಟ ಇರ್ತೀಯ? ಬಾ, ಬಿಸಿ ಬಿಸಿ ಆಂಬೂಡೆ ಮಾಡಿದ್ದೀನಿ. ಹೇಗೋ ಹೊರಗಡೆ ಕೆಲಸ ಮಾಡಿ ಬಂದು ಸುಸ್ತಾಗಿದೆಯಾ, ತಿನ್ನುವಂತಿ ಬಾ.
ಸರಿ ಸರ್ಸು ಅವರೇ, ನಮ್ಮ ಮನೆಯವ್ರು ಬಂದರು, ನಾ ಇನ್ನು ಬರ್ತೀನಿ.
ಸರಿ. ಏನ್ರಿ ಮೈಲಾರಿ ಅಣ್ಣ, ನಮ್ಮ ಮನೆಯವರು ಸಿಗ್ಲಿಲ್ವಾ?
ಇಲ್ಲ ಸರ್ಸಕ್ಕ, ಸ್ಕೂಟರ್ ಏನೋ ಪಂಚರ್ ಆಗದೆ ಅಂತ ಇದ್ರು, ಬರ್ಬೋದೀಗ.
ಸರ್ಸಕ್ಕ, ಅಲ್ಲಿ ನೋಡ್ರಿ ಗೌಡ್ರು ಬಂದರು.
ಹಾಂ ಬಂದರು.
ನಡಿಯ ಹೋಗೋಣ.
ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು, ಸತ್ಯದ ಹಾದಿಲಿ ಇರುವಾಗ, ಧರ್ಮ ರಕ್ಷಿಸದಿರುವಾಗ.
ಹಾಂ ಬಂದ್ಬಿಟ್ರಾ? ನಿಮಗೋಸ್ಕರನೇ ಕಾಯ್ತಾ ಇದ್ದೆ. <laughs>
ಹಾಂ ಹಾಂ ಗೊತ್ತಾತಾಗ, ನಡಿ ಒಳಗೆ.
ಯಾಕ್ರಿ ಇಷ್ಟು ಲೇಟು? ನಾನು ನಿಮಗೋಸ್ಕರ ಕಾಯ್ತಾ ಇದ್ದೆ.
<laughs> ಸರ್ಸು, ನಂಗೆ ಗೊತ್ತಾತಾಗ ನೀ ಯಾಕೆ ಕಾಯ್ತಾ ಇದ್ದಿ ಅಂತ. ತಿಂಗಳು ಕೊನೆ ದಿನ ಅಂತ ತಾನೆ. ಈ ರಂಗೆ ಗೌಡ್ನ ಹತ್ರ ದುಡ್ಡು ಮಾತ್ರ ಕೇಳಬೇಡ. ಈ ಸಲ ತಿಂಗಳ ದುಡ್ಡು ಕಡಿಮೆ ಐತಿ.
ಅಂದರೆ ನಿಮಗೋಸ್ಕರ ಕಾಯ್ತಾ ಇದ್ದೀನಿ ಅಂದರೆ ಬರೀ ದುಡ್ಡಿಗೋಸ್ಕರನಾ? ನಿಮಗೋಸ್ಕರ ಕಾಯ್ತಾ ಇಲ್ಲ ಅಂತನಾ?
ಮದುವೆ ಆಗಿ ಹತ್ತು ವರ್ಷ ಆದಮೇಲೆ ಹೆಂಡ್ತಿ ಕಾಯ್ತಾ ಇದ್ದಾಳೆ ಅಂದರೆ ಇನ್ನೆಂತಕ್ಕೆ, ದುಡ್ಡುಗೋಸ್ಕರನೇ ತಾನೆ. ನಮ್ಮ ಆಫೀಸಾಗೆ ಚಂದ್ರು ಹೇಳ್ತಾ ಇದ್ದ, ಮದುವೆಯಾಗಿ ಹೊಸದ್ರಾಗೆ ಅವನ ಹೆಂಡ್ತಿ ಗೇಟ್ ಹತ್ರ ನಿಂತ್ಕೊಂಡು ಕಾಯ್ತಾ ಇರ್ತಿದ್ಲಂತೆ, ನಾಯಿ ಬೊಗಳ್ತಾ ಇರ್ತಿತ್ತಂತೆ ಹೊರಗಡೆ. ಮದುವೆಯಾಗಿ ಎರಡು ವರ್ಷ ಆದಮೇಲೆ ನಾಯಿ ಗೇಟ್ ಹತ್ರ ಕಾಯ್ತಾ ಇರ್ತಿತ್ತಂತೆ, ಹೆಂಡ್ತಿ ಒಳಗಡೆ ಬೊಗಳ್ತಾ ಇರ್ತಿದ್ಲಂತೆ.
ಆ ಚಂದ್ರುಗೆ ಕೆಲಸ ಇಲ್ಲ, ಇರೋ ಬರೋದೆಲ್ಲ ಹೇಳ್ಕೊಂತ ನಿಮ್ಮ ತಲೆಗೂ ತುಂಬ ಕಳಿಸ್ತಾನೆ. <laughs> ಇರಲಿ ಬಿಡಿ, ಇವತ್ತು ನಿಮಗೆ ಒಂದು ಖುಷಿ ವಿಚಾರ ಹೇಳೋಕೆ ಅಂತ ಕಾಯ್ತಾ ಇದ್ದೆ. ನೀವು ನೋಡಿದ್ರೆ.
ಹಾಂ, ಖುಷಿ ವಿಚಾರನ ಏನೇ ಅದು?
ನಾವು ಬೇಗ <laughs> ಮೂರು ಜನ ಆಗ್ತಿದ್ದೀವಿ ರೀ.
ಏನು, ನಾವು ಮೂರು ಜನ ಆಗ್ತಾ ಇದ್ದೀವ? ಓಹೋ, ಎಂಥ ದೊಡ್ಡ ಖುಷಿ ವಿಚಾರ ಹೇಳಿದೆ ಸರ್ಸು. ಬೇಗ ಸ್ನಾನ ಮಾಡಿ ರೆಡಿಯಾಗು. ಇವತ್ತು ನನ್ನ ಸ್ಕೂಟಿ ಅಡ ಇಟ್ಟಾದರೂ ಸರಿ, ನಿನಗೇನೇನು ಬೇಕೆಲ್ಲ ಕೊಡಿಸ್ತೇನೆ. ಹಾಗೆ ಸಿನಿಮಾಕ್ಕೆ ಕರ್ಕೊಂಡು ಹೋಗಿ, ಹಾಗೆ ಫೈವ್ ಸ್ಟಾರ್ ಹೋಟ್ಲಲ್ಲಿ ಊಟ ಮಾಡಿಸ್ತೀನಿ. Come on come on, get ready, come on come on. Daddy daddy sweet news daddy.
ನಾನು ಡ್ಯಾಡಿ ಆಗುತ್ತೀನಿ ಡ್ಯಾಡಿ.
ನೀವು ದೇವಸ್ಥಾನಕ್ಕೆ, ಸಿನಿಮಾ, ಡಿನ್ನರ್ ಕರ್ಕೊಂಡು ಹೋಗ್ತೀರಾ ಅಂದರೆ ರೆಡಿ ಆಗ್ತೀನಿ. ಆದರೆ ನಾನು ಹೇಳೋ ಖುಷಿ ವಿಚಾರ ನೀವು ಅಂದ್ಕೊಂಡಿರೋ ಖುಷಿ ವಿಚಾರ ಅಲ್ಲ ರೀ.
ಹಾಂ, ಏನು ಹೇಳ್ತಾ ಇದೀಯಾ? ಮತ್ತೆಂತ ಖುಷಿ ವಿಚಾರನೇ?
ಆದಷ್ಟು ಬೇಗ ನಾವು ಮೂರು ಜನ ಆಗ್ತಾ ಇದ್ದೇವೆ ಅಂದರೆ ನಮ್ಮ ಮಧ್ಯ ಮತ್ತೊಬ್ಬರು ಬರ್ತಾ ಇದ್ದಾರೆ ಅಂತ.
ನಮ್ಮಿಬ್ಬರ ಮಧ್ಯೆ ಮತ್ತೊಬ್ಬ ವ್ಯಕ್ತಿ ಬರ್ತಾ ಇದ್ದಾನ. ಯಾರೇ ಅದು ಮಹಾನುಭಾವ?
ಹನುಮಂತರಾವ್ ಅಂತ. ನಿಮ್ಮ ಮಾವನವರು ಅಂದರೆ ನಮ್ಮಪ್ಪ.
ಅಮ್ಮ, ನಿಮ್ಮಪ್ಪ ಬರ್ತಾ ಇದ್ದಾನ, ಆದಷ್ಟು ಬೇಗ ನಾವು ಮೂರು ಜನ ಆಗ್ತಾ ಇದ್ದೇವೆ ಅಂದರೆ ಇದರರ್ಥ ಇದೇನಾ? ಇದೊಂದು ಖುಷಿ ವಿಚಾರನ?
ಮತ್ತೆ ಅಲ್ವಾ?
ಸರ್ಸು ನೋಡು, ವಿಮಾನ ಗುದ್ಕೊಳ್ಳೋದು, ಹಡಗು ಮುಳುಗೋಗೋದು, ಟ್ರೈನು ಟ್ರೈನು ಗುದ್ಕೊಳ್ಳೋದು ಇವೆಲ್ಲ ಖುಷಿ ಪಡೋ ವಿಚಾರ. ಆದರೆ ನಿಮ್ಮಪ್ಪ ಹನುಮಂತರಾವ್ ಅವ ಬರೋದು ಒಂದು ಖುಷಿ ಪಡೋ ವಿಚಾರನೇ ಸೈ.
ಸಾಕು ಸುಮ್ಮನೆ ಇರ್ರಿ. ಮೊದಲಿಂದಾನೂ ನಮ್ಮಪ್ಪ ಅಂದರೆ ಹಿಂಗೆ ಆಡ್ತೀರ ನೀವು.
ನಿಮ್ಮಪ್ಪನ ಮುಖ ನೋಡ್ತಾ ಇದ್ರೆ ಕ್ವಶನ್ ಮಾರ್ಕ್ ಥರ ಇರೋ ಮುಖ, ಆನೆ ಥರ ಇರೋ ಶರೀರ, ನಿಮ್ಮಪ್ಪ ಈ ಮನೇಲೆಲ್ಲರೂ ಓಡಾಡ್ತಾ ಇದ್ರೆ ಯಾವುದೋ ಜೂನಲ್ಲಿರೋ ಪ್ರಾಣಿನೇ ನೋಡ್ದಂಗೆ ಆಗ್ತಾ ಇರ್ತದೆ.
ಸಾಕು ಸುಮ್ಮನೆ ಇರ್ರಿ. ಹೆಣ್ಕೊಟ್ಟು ಮಾವ ಕಣ್ಕೊಟ್ಟು ದೇವ್ರಿದ್ದಂಗೆ ಗೊತ್ತಾ?
ಹೌದೌದು.
ಹೌದು, ನಮ್ಮಪ್ಪ ನಿಮಗೇನು ಅಪಕಾರ ಮಾಡಿದ್ರು ಅಂತ ಅವ್ರ ಮೇಲೆ ಕತ್ತಿ ಮಸಿತಾ ಇದ್ದೀರಾ ರೀ?
<laughs> ನಿಮ್ಮಪ್ಪ ಮಾಡಿದ್ದು ಸಣ್ಣ ಅಪಕಾರನ? ಅಲ್ಲೇ ನಾ ಮದುವೆ ಆಗೋ ಮನೆಯಿಂದ ವರದಕ್ಷಿಣೆ ತಗೋಬಾರ್ದು ಅಂತ ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ರೂಪಾಯಿನೂ ವರದಕ್ಷಿಣೆ ತಗೊಳ್ಳದೆ ನಿನ್ನ ಮದುವೆ ಆದೆ, ನಿಜಾನಾ?
ಹೌದು ರೀ, ಇಲ್ಲ ಅಂತ ಯಾರಂದರು?
ಮದುವೆ ಮಂಟಪದ ಮೇಲೆ ಕೂತ್ಕೋ ಅಂದರು, ಕೂತ್ಕೊಂಡೆ. ಏನಾದರೂ ಬೇಕಾದರೆ ಕೇಳಿ ಕೇಳಿ ಅಂದರು. ನಾನೇನೂ ಬೇಡ ಅಂದರು ನಿಮ್ಮಪ್ಪ ಕೇಳ್ಕೊ ಕೇಳ್ಕೊ ಅಂತ ನನ್ನ ಜೀವ ತಿಂದ್ಬಿಟ್ರು. ಏನೋ ದೊಡ್ಡ ಮನುಷ್ಯ ಕೇಳ್ತಾ ಇದ್ದಾರಲ್ಲ ಅಂತ ಹೇಳಿ ಒಂದು ಸ್ಕೂಟರ್ ಕೊಡಿಸಿ ಅಂದೆ. ನಾಳೆನೇ ಕೊಡಿಸ್ತೆ ಅಂದರು. ನೀನು ಅವಾಗ ಕೇಳ್ತಾ ಅಲ್ಲೇ ಇದೆಯಲ್ಲ, ಇವಾಗ ಸುಮ್ಮನೆ ಇದೆಯಲ್ಲ, ಮಾತಾಡು.
ಹೌದು ಅಂದಿದ್ರು.
ಎಲ್ಲ ಶಾಸ್ತ್ರ ಮುಗಿಸಿ ಬರುವಾಗ ಸ್ಕೂಟರ್ ವಿಷಯ ನೆನ್ಪು ಮಾಡಿದೆ. ಏನಂದರು? ಬರೋ ಸಂಕ್ರಾಂತಿ ಕೊಡಿಸ್ತೆ ಅಂದರು, ಹೌದಾ?
ಹೌದು, ಆದರೆ
ತಡಿ, ನಾ ಮಾತು ಮುಗಿಸಿಲ್ಲ, ನಾನು ಮಾತಾಡ್ತೇನೆ. ಮದುವೆ ಆದ ಮೊದಲನೇ ಸಂಕ್ರಾಂತಿ ಹಬ್ಬಕ್ಕೆ ನಿಮ್ಮಪ್ಪ ಅಮ್ಮ ಕರೀದೇ ಇದ್ದರೂ ನಾಚಿಕೆ ಮರ್ಯಾದೆ ಎಲ್ಲ ಬಿಟ್ಟು ನಾವಿಬ್ಬರು ನಿಮ್ಮ ಅಪ್ಪನ ಮನೆಗೆ ಹೋದ್ವಿ. ಆವಾಗ ಏನಾಯ್ತು ಅಂತ ನಿಂಗೆ ಗೊತ್ತಲ್ಲ?